ಸ್ವಾಧ್ಯಾಯಾಭ್ಯಸನಂ, ನಾವು ಇನ್ನೊಂದು ಏನೇ ಮಾತಾಡುವ ಮುಂಚೆ ಅದನ್ನು ನಾವೊಮ್ಮೆ ಅಧ್ಯಯನ ಮಾಡಿರಬೇಕು. ಅದನ್ನು ಚೆನ್ನಾಗಿ ನಮ್ಮ ಅಭ್ಯಾಸದಲ್ಲಿ ತೊಡಗಿಸಿಕೊಂಡಿದ್ದದ್ದನ್ನೇ ನಾವು ಹೇಳುವುದಕ್ಕೆ ಪ್ರಯತ್ನಿಸಿದರೆ ಮಾತ್ರ ನಮ್ಮ ಮಾತಿನ ತಪಸ್ಸು ಭಗವಂತನಿಗೆ ಬಹಳ ಮೆಚ್ಚುಗೆಯನ್ನುಂಟು ಮಾಡುತ್ತೆ. ಯಾವಾಗ ಸ್ವಾಧ್ಯಾಯಾಭ್ಯಸನ ಇಲ್ಲವೋ ಆ ಮಾತುಗಳಿಗೆ ಅರ್ಥವೇ ಇಲ್ಲ. ಇದು ಒಬ್ಬ ಮನೆಯಲ್ಲಿ ಯಾವುದೇ ವ್ಯಕ್ತಿ ಆದರೂ ಕೂಡ ತನ್ನ ಜೀವನದಲ್ಲಿ ರೂಢಿಸಿಕೊಳ್ಳಬೇಕಾದ ತಪಸ್ಸು. ಸಾಮಾನ್ಯ ಇಂತಹ ಮಾತುಗಳಾಡುವವರು ಒಬ್ಬ ನಾಯಕನ ಹತ್ತಿರದಲ್ಲಿ ಅಥವಾ ಒಬ್ಬ ಮಠಾಧಿಪತಿಯ ಹತ್ತಿರದಲ್ಲಿ ಅಥವಾ ಒಬ್ಬ ಸಂಸ್ಥೆಯ ನಿರ್ವಾಹಕನ ಹತ್ತಿರದಲ್ಲಿ ಇರಬೇಕು. ಯಾಕೆಂದರೆ ರಾಜರಿಗೆ ಚೋರ ಚಕ್ಷುಷಃ, ಚೋರ ಅಂದರೆ ಚಾರಚಕ್ಷುಷಃ, ಚಾರ ಅಂತಂದರೆ ತನ್ನ ಸುತ್ತ ಇರುವಂತಹ ಜನಗಳೇ ಅವನಿಗೆ ಕಣ್ಣು. ಆದರೆ ಆ ಕಣ್ಣಾಗುವವನು ಹೇಳುವ ಮಾತು ಚಾಡಿಯ ಮಾತಾದರೆ ಉಪಯೋಗ ಇಲ್ಲ. ನಡೆಯುವುದು ಹೇಗೆ ನಡೆಯುತ್ತೋ ಅದನ್ನು ಹೇಳ್ತೇನೆ ಅಂತನ್ನುವ ಎಚ್ಚರಿಕೆಯಿಂದ ಮಾತ್ರ ಕೂಡಿದ್ರೆ ಮಾತ್ರ ಅಂತಹ ಮಾತುಗಳಿಂದ ರಾಜ ಯಶಸ್ಸಿನ ದಾರಿಯ ಕಡೆಗೆ ಸಾಗಬಹುದು. ಒಬ್ಬ ನಾಯಕ ಯಶಸ್ವಿಯಾಗಿ ತನ್ನ ಕಾಯಕವನ್ನು ಮುಂದುವರಿಸಬಹುದು.